ಅತ್ಯಂತ ಬರ್ಬರವಾಗಿ ಕೊಲೆ ಮಾಡಿರುವಂತ ಈ ಜಾತಿವಾದಿ ಅನಿಲ್ ಕುಮಾರ್ಗೆ ಉಗ್ರವಾದಂತ ಶಿಕ್ಷೆ ಆಗಲೇಬೇಕಾಗಿದೆ. ಗಂಭೀರವಾಗಿ ಪೊಲೀಸರು ಇದಕ್ಕೆ ನೇರವಾದ ಅಪರಾಧಿಗಳಾಗಿದ್ರೆ ಇಲ್ಲಿನ ರಾಜ್ಯ ಸರ್ಕಾರ ದಲಿತರ ಮಾನ ಪ್ರಾಣವನ್ನ ರಕ್ಷಣೆ ಮಾಡುವಂತ ಜವಾಬ್ದಾರಿಯಿಂದ ಇವತ್ತು ನುಸುಳ್ಕೊಳ್ತಾ ಇದೆ. ಬಂಧುಗಳೇ, ಇವತ್ತು ಜಯಕುಮಾರ್ ಅನ್ನುವಂಥ ಒಬ್ಬ ಸ್ವಾಭಿಮಾನಿ ಯುವಕನನ್ನ ನಾವಿವತ್ತು ಕಳ್ಕೊಂಡಿದ್ದೀವಿ. ಅತ್ಯಂತ ಬದುಕಿ ಬಾಳ್ಬೇಕಾದಂಥ ಕುಟುಂಬ ಮತ್ತು ಇಡೀ ಆ ಪರಿವಾರ ಬಂಧುಗಳು ಘನತೆ ಗೌರವದಿಂದ ಸ್ವಾಭಿಮಾನದಿಂದ ಬದುಕಿ ಬಾಳಬೇಕಾದಂಥ ಒಂದು ಜೀವಿಯನ್ನು ಇವತ್ತು ಕಳ್ಕೊಂಡು ಅತ್ಯಂತ ಬರ್ಬರವಾಗಿ ಕೊಲೆ ಮಾಡಿರುವಂಥ ಈ ಜಾತಿವಾದಿ ಅನಿಲ್ ಕುಮಾರ್ಗೆ ಉಗ್ರವಾದಂಥ ಶಿಕ್ಷೆ ಆಗಲೇಬೇಕಾಗಿದೆ. ಇಡೀ ದೇಶದಲ್ಲಿ ದಲಿತರ ಮಾನ ಪ್ರಾಣವನ್ನು ರಕ್ಷಣೆ ಮಾಡಬೇಕಾದಂಥ ಜವಾಬ್ದಾರಿ ಈ ರಾಜ್ಯ ಸರ್ಕಾರಗಳ ಮೇಲೆ ಇದೆ. ಗಂಭೀರವಾಗಿ ಪೊಲೀಸರು ಇದಕ್ಕೆ ನೇರವಾದ ಅಪರಾಧಿಗಳಾಗಿದ್ದರೆ ಇಲ್ಲಿನ ರಾಜ್ಯ ಸರ್ಕಾರ ದಲಿತರ ಮಾನ ಪ್ರಾಣವನ್ನು ರಕ್ಷಣೆ ಮಾಡುವಂಥ ಜವಾಬ್ದಾರಿಯಿಂದ ಇವತ್ತು ನುಸುಳ್ಕೊಳ್ತಾ ಇದೆ. ವಿಶೇಷವಾಗಿ ಮಾನ್ಯ ಸಿದ್ದರಾಮಯ್ಯ ಅವರು ಮತ್ತು ಸಮಾಜ ಕಲ್ಯಾಣ ಮಂತ್ರಿಗಳು, ಗೃಹ ಮಂತ್ರಿಗಳು ಮತ್ತು ಇಲ್ಲಿನ ಯಾರು ಉಸ್ತುವಾರಿ ಮಂತ್ರಿಗಳಿದ್ದಾರೋ, ಶಾಸಕರಿದ್ದಾರೋ, ಈ ಬರ್ಬರವಾದಂಥ ಕೊಲೆಯ ಜವಾಬ್ದಾರಿಯನ್ನ ತಾವು ತೆಗೆದುಕೊಳ್ಬೇಕಾಗಿದೆ. ಇದಕ್ಕೆ ಬೇಕಾಗಿರುವಂಥ ನ್ಯಾಯ ಮತ್ತು ರಕ್ಷಣೆಯನ್ನು ಕೊಡಬೇಕಾದಂಥ ಜವಾಬ್ದಾರಿ ಈ ರಾಜ್ಯ ಸರ್ಕಾರದ ಮೇಲಿದೆ. ಹಾಗಾಗಿ ನಿಮ್ಮೆಲ್ಲ ರಕ್ಷಣೆ ಕೊಡುವಂಥ ಇಲಾಖೆಯ ಎಲ್ಲರೂ ಕೂಡ ಕೂಡಲೇ ಕಾರ್ಯನಿರತರಾಗಬೇಕು. ಈ ಜಯಕುಮಾರ ಕುಟುಂಬ ಬೇಕಾಗಿರುವಂಥ ಎಲ್ಲ ರೀತಿಯ ನ್ಯಾಯವನ್ನ ಕೊಡಬೇಕು, ಪರಿಹಾರವನ್ನ ಕೊಡಬೇಕು. ಇದು ತಾರ್ಕಿಕವಾಗಿ ಈ ಕೊಲೆಗಡಕರಿಗೆ ಉಗ್ರ ಶಿಕ್ಷೆ ಆಗಲೇಬೇಕು ಅನ್ನುವಂಥದ್ದು ನಾವೆಲ್ಲರೂ ನಮ್ಮೆಲ್ಲರ ಒಕ್ಕೊರಳಿನ ಹಕ್ಕೊತ್ತಾಯವಾಗಿದೆ. ಇದನ್ನ ಮಾನ್ಯ ಸಿದ್ದರಾಮಯ್ಯ ಅವರು, ಸಮಾಜ ಕಲ್ಯಾಣ ಮಂತ್ರಿಗಳು, ಉಸ್ತುವಾರಿ ಮಂತ್ರಿಗಳು ಈ ಕುಟುಂಬಕ್ಕೆ ಭೇಟಿ ಕೊಟ್ಟು ಈ ಸಮಸ್ಯೆಯನ್ನ ಒಂದು ಉನ್ನತ ಮಟ್ಟದ ತನಿಖೆಯನ್ನ ಮಾಡಿ ಇದಕ್ಕೆ ನ್ಯಾಯಸಮ್ಮತವಾದಂಥ ಪರಿಹಾರವನ್ನ ಕೊಡಬೇಕು, ಉಗ್ರ ಶಿಕ್ಷೆ ಆಗ್ಬೇಕಂತ ಈ ಮೂಲಕ ನಾವು ಸರ್ಕಾರವನ್ನು ಒತ್ತಾಯ ಮಾಡಿ ಇವತ್ತು ಏನು ಪ್ರತಿಭಟನೆ ಮಾಡಿದ್ದೀವಿ. ಹಾಗಾಗಿ ಇಲ್ಲಿ ನನಗೆ ಮಾತಾಡಲು ಅವಕಾಶ ಮಾಡಿಕೊಟ್ಟಿದ್ದ ತಮ್ಮೆಲ್ಲರಿಗೂ ಒಂದಿಷ್ಟು ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ ಭೀಮ್, ಜೈ ಭಾರತ್.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.